ನನ್ನ ಅಡುಗೆ ಎಲ್ಲ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಾನು ಐತಿಹಾಸಿಕ ಪ್ರಸಿದ್ಧವಾದ ಮಾಗಡಿ ದನಗಳ ಜಾತ್ರೆ ಇದ್ದೀನಿ. ಏನು ಮಾಗಡಿ ದನಗಳ ಜಾತ್ರೆ ವಿಶೇಷವಾಗಿ ಒಂದು ಕಾಂಕ್ರೇಜ್ ತಳಿಯ ಒಂದು ಬಿತ್ತನೆ ಹೋರಿ ಇದೆ, ಅದ್ರ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಅಣ್ಣ ನಮಸ್ಕಾರ ಅಣ್ಣ, ನಾನು ನಿಮ್ಮ ಪರಿಚಯ ಮಾಡ್ಕೊಕೊಡಿ ಅಣ್ಣ.
ನಮ್ಮ ಹೆಸರು ಮದನ್ ಕುಮಾರ್ ಅಂತೇಳಿ, ಓರಿ ಮಾಲೀಕರು ನಮ್ಮ ತಂದೆಯವರು ರಾಮಸ್ವಾಮಯ್ಯ ಅಂತೇಳಿ. ಬೆಂಗಳೂರು ರಾಜರಾಜೇಶ್ವರಿ ನಗರ ಅಲಗೇವಾಡಹಳ್ಳಿಯಿಂದ ಬಂದಿರೋ ಓರಿ ಇದು. ಈ ಓರಿ ಬಂದು ದೇಶಿ ತಳಿ.
ಅಣ್ಣ
ಇದು ಬಂದು ಹಸುಗಳಲ್ಲಿ ಹಾಲು, ಈಗ ನಮ್ಮ ಎಚ್ ಎಫ್ ಹಸುಗಳಲ್ಲಿ ಫ್ಲಾಟು ಡಿಗ್ರಿ ಇದೆಲ್ಲ ಸ್ವಲ್ಪ ಸಮಸ್ಯೆಗಳು ಇರ್ತವೆ. ಈ ತಳಿಲಿ ಒಂದು ಸ್ವಲ್ಪ ಚೆನ್ನಾಗಿ ಬರ್ತದೆ ಹಾಲು, ಫ್ಲಾಟು ಡಿಗ್ರಿ ಎಲ್ಲ ಚೆನ್ನಾಗಿ ಬರ್ತದೆ. ಆ ಇದರಿಂದ ಇದನ್ನ ಬ್ರೀಡಿಂಗೋಸ್ಕರ ತಂದಿರೋದು ಇದು ನಾವು. ಆಮೇಲೆ ಇದು ಬಂದು ಇನ್ನೊಂದು ಉದ್ದೇಶ ಏನಂದರೆ, ಕೆಲಸದಲ್ಲೂ ಅಷ್ಟೇ ತುಂಬ ಚೆನ್ನಾಗಿದ್ದಾನೆ. ನನ್ನಲ್ಲಿರೋ ನೋಡಿ ಈ ಹಸುಗಳೆಲ್ಲ ನಮ್ಮವೇನೆ. ಹುಲ್ಲು ಪಲ್ಲು ತಗೊಂಬರ್ಲಿಕ್ಕೆ ಸೀಮೆ ದನಗಳಿಗೆಲ್ಲಕ್ಕೂ ಹುಲ್ಲಿಗೆಲ್ಲ ಚೆನ್ನಾಗಿ ಹೋಗಿ ಬರ್ತಾನೆ. ಮತ್ತು ಒಳ್ಳೆ ಫ್ರೆಂಡ್ಲಿಯಾಗಿ ಚೆನ್ನಾಗಿರ್ತಾನೆ.
ಅಣ್ಣ, ಈ ಹೋರಿನ ಅಣ್ಣ ನೀವು ಎಲ್ಲಿಂದ ತಂದಿದ್ದು
ಅಣ್ಣ, ಇದು ನಮ್ಮ ಸ್ನೇಹಿತರು ಬಂದು ಇದು ಹರಿಯಾಣ ಕಡೆಯಿಂದ ಹಾಕೊಂಬಂದಿದ್ದು.
ಅಣ್ಣ?
ಅವರಲ್ಲಿ ಸ್ವಲ್ಪ ಮೇಂಟೈನ್ ಮಾಡ್ಲಿಕ್ಕೆ ಆಗಲಿಲ್ಲ. ಆವಾಗ ನಮಗೆ ಫೋನ್ ಬಂದು ನಾವು ತಗೊಂಬಂದು ಆಗಲೇ ನಾಲ್ಕೈದು ವರ್ಷದಿಂದ ಹೋರಿ ನಾನು ಸಾಕಿದ್ದೀನಿ.
ಓಕೆ ಅಣ್ಣ, ಈ ತಳಿದು ಹಸುಗಳು ಹೋರಿ ಸಾಕಿದ್ದೀರಣ್ಣ, ಹಸುಗಳಲ್ಲಿ ನಿಮ್ಮ ಬೆಂಗಳೂರು ಭಾಗದಲ್ಲಿ ಅವ ಅಣ್ಣ?
ಈ ತಳಿ ಹಸುಗಳು ಇತ್ತೀಚೆಗೆ ಅಭಿವೃದ್ಧಿ ಆಗ್ತಿದ್ದಾವೆ, ತಂದಿದ್ದಾರೆ ಸುಮಾರು ಜನ. ಗೀರ್ಗಳು ಆಗಿರ್ಬೋದು, ಸಾಹಿವಾಲ್ ಆಗಿರ್ಬೋದು, ಕಾಂಕ್ರೇಜ್ಗಳಾಗಿರೋದು ಇತ್ತೀಚೆಗೆ ಸಿಗ್ತಾ ಇದ್ದಾವೆ, ದನಗಳು ಇದ್ದಾವೆ ಈಗಲೂ.
ಹೌದು ಅಣ್ಣ.
ಆದರೆ ಈ ಓರಿ ನೋಡಿ ಕಟ್ಟಿರೋರು ಸುಮಾರು ಜನ ಇದ್ದಾವೆ.
ಅಂದರೆ ಹೋರಿ ಐತೆ ಅಂದ್ಬಿಟ್ಟು ಹಸು ಕೊಟ್ಟವರು ಅವರೇ.
ಅದು ಇದನ್ನ ನೋಡಿ ಇವಾಗ ಎಲ್ಲರಿಗೂ ಆಸೆ ಅದೇ ಆಗ್ತದೆ ಅಂತ ನೋಡ್ರಿ, ಏನಪ್ಪ ಹಿಂಗಿದೆ ಓರಿ ಅಂತೇಳಿ.
ಹೌದು, ದೈತ್ಯಕಾರವಾಗಿ.
ಹಾಂ, ಆಮೇಲೆ ನಮ್ದವ್ರನ್ನ ಚೆನ್ನಾಗಿ ಕೈ ಹಿಡಿಯುತ್ತೆ.
ಹೌದು ಅಣ್ಣ, ಕಾಂಕ್ರೇಜ್ ವಿಶೇಷತೆನೇ ಅದು ಅಣ್ಣ, ಅದು ಎಲ್ಲರಿಗೂ ಅಡ್ಜಸ್ಟ್ ಆಗಲ್ಲ, ಆದರೆ ಮಾತ್ರ ಬಿಟ್ಕೊಕೊಡಲ್ಲ ಅದು. ನೀವು ಬೇರೆ ಊರಿಂದ ಮಾತಾಡ್ಸಿರೋ ಅದಕ್ಕೆ ಕೋಪ ಬರುತ್ತೆ ಅಂತ ಕೇಳಿದ್ದೀನಿ ನಾನು. ಹೌದಾ ಅಣ್ಣ?
ಹೌದು ಹೌದು ಅಣ್ಣ, ಹೌದು. ಮತ್ತೆ ಇದು ಇದು ಒಗ್ಗಿರೋನು ಮನುಷ್ಯ ಮಗ್ಲಲ್ಲಿ ಇರ್ಬೇಕು ಇವನಿಗೆ.
ಹೌದು ಅಣ್ಣ.
ಅದನ್ನ ಯಾರು ಅದನ್ನ ಪ್ರೀತಿಯಿಂದ ನೋಡಿರ್ತಾರೆ ಅವನ ಹತ್ರ ಅಷ್ಟೇನೆ ಅದು ಫ್ರೆಂಡ್ಲಿ ಆಗಿರೋದು. ಬೇರೆಯವ್ರು ಸ್ವಲ್ಪ ಅಗ್ರೆಸಿವ್ ಆಗಿರ್ತಾನೆ.
ಅಂದರೆ ಅಣ್ಣ, ಈಗ ಕಾಂಕ್ರೇಜ್ ಹೋರಿಗೆ ಅಣ್ಣ ಯಾವ್ಯಾವ ಹಸುಗಳನ್ನ ಈಗ ಕ್ರಾಸ್ ಮಾಡಿಸ್ಬೋದು ಕಾಂಕ್ರೇಜ್ ಬಿಟ್ಟು?
ಕಾಂಕ್ರೇಜ್ ಬಿಟ್ಟು ಅಂದರೆ ಹಳೆ ಎಚ್ ಎಫ್ ಹಸುಗಳಾದ್ರೆ ತಗೊಂಬೋದು. ಕನ್ಪಟ್ಟೆಗಳಿಗೆ, ಜೆರ್ಸಿಗಳಿಗೆ, ಮತ್ತು ಈ ನಮ್ಮ ಹಳ್ಳಿ ಕರುಗಳಿಗೆ ಇವಕ್ಕೆಲ್ಲ ಆಗೋದಿಲ್ಲ.
ತಡೆಯಲ್ಲ
ಯಾಕಂದರೆ ಬುಲ್ಡೆ ದಪ್ಪ ಬರ್ತದೆ ಕರುಗಳಿಗೆ ಸ್ವಲ್ಪ.
ಅಣ್ಣ.
ಆವಾಗ ಕರು ಹಾಕೋ ಟೈಮಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ತೊಂದರೆ ಆಗ್ತವೆ ಕೆಲವೊಂದು ಹಸುಗಳಿಗೆ.
ಹಾಂ, ಗಿರ್ರು ಸಾಯಿವಾಲಾಗೆಲ್ಲ ಕೊಡಿಸ್ಬೋದಣ್ಣ, ತಗೋಬೋದು.
ಹಾಂ, ತೊಗೊಂಬ ತೊಗೊಂಬ ಆರಾಮಾಗಿ ಆಗ್ತವೆ ಅವಕ್ಕೆಲ್ಲ. ಅದೇ ಸೇಮ್ ಬುಲ್ಡೆಗಳೇ ಬರೋದು.
ಹಾಂ, ಅಂದರೆ ಅಣ್ಣ ಈ ತಳಿ ಹುಟ್ಟವು ಹಾಲು ಕೊಡುತ್ತಾ ಅಣ್ಣ? ಹಾಲು
ಹಾಂ, ಹಾಲು ಇಳುವರಿ ಚೆನ್ನಾಗಿದೆ.
ಏ ಹಾಲು ಹೆಚ್ಚಿಗೆ ಆಗುತ್ತೆ ಇದು.
ಅಣ್ಣ ಒಳ್ಳೆ
ಹಾಲು ಹೆಚ್ಚಿಗೆ ಆಗುತ್ತೆ.
ಅವರೇ ನಮ್ಮ ತಂದೆಯವರು,
ಅಣ್ಣ ಇರಲಿ
ಇರಲಿ ಇರಲಿ ಹಾಕಿ. ಹಾಲು ಅದು ತೊಟ್ಟು ತಳನು ಚೆನ್ನಾಗಿ ಇದು ಮಾಡುತ್ತೆ.
ಅವರು ಮಾಲೀಕರು, ಅವರೇ ಸಾಕಿರೋದು.
ಅಣ್ಣ,
ಒಳ್ಳೆ ತಳಿ, ಫ್ಲಾಟು ಡಿಗ್ರಿ ಚೆನ್ನಾಗಿ ಬರುತ್ತೆ. ಒಳ್ಳೆ ಇದು ಒಳ್ಳೆ ಹಾಲು ಕೊಡುತ್ತೆ.
ಒಳ್ಳೆ ಹಾಲು ಕೊಡುತ್ತೆ ಅಣ್ಣ. ಎಷ್ಟರಿಂದ ಎಷ್ಟು ಲೀಟ್ರ್ ಕೊಡ್ಬೋದು ಅಣ್ಣ ಹಾಲು?
ಅವು ಮಾಮೂಲಿ ಸೀಮೆ ಸಿಗೆ ಅದಕ್ಕೂ ಒಂದು ಎರಡು ಲೀಟ್ರ್ ಹೆಚ್ಚು ಕಮ್ಮಿ ಕೊಡುತ್ತೆ ಅಷ್ಟೇ.
ಹೆಚ್ಚು ಕಮ್ಮಿ ಕೊಡ್ತೈತೆ. ಅಂದರೆ ಅಣ್ಣ ಎ ಟು ಗ್ರೇಡ್ ಹಾಲು ಕೊಡೋದು ಇದು ಕಾಂಕ್ರೇಜು.
ಹೌದು ಹೌದು,
ಅಂದರೆ ಪಕ್ಕಾ ಥಿಕ್ನೆಸ್ ಇದೆ ಅದು.
ಹಾಂ
ಇಪ್ಪತ್ತೆಂಟು ಫ್ಲಾಟು ಡಿಗ್ರಿ ಚೆನ್ನಾಗಿ ಬರುತ್ತೆ.
ಶ್ರೇಷ್ಠವಾಗಿರುತ್ತೆ ಹಾಲು. ನಾವು ಸುಮಾರು ಜನಕ್ಕೆ ಇದ್ರ ಹೆಣ್ಣು ಹಸುಗಳು ನನ್ನ ಹತ್ರ ಇತ್ತು, ಈಗ ಸೇಲ್ ಮಾಡಿದ್ದೀನಿ ಅದನ್ನು.
ಅಣ್ಣ
ಆ ಹಸುಗಳ ಹಾಲುಗಳ್ನ ತುಂಬ ಬೇಡಿಕೆಯಿಂದ ತೊಗೊಂಡು ಹೋಗೋರು.
ಹೌದು
ಹಸುನ ಕೆಲವರು ಈಗ ಗೊತ್ತಿರೋವಂಥವ್ರು ಅದರಲ್ಲಿ ಕೇಳ್ಬಿಟ್ಟು ಆ ಹಸುದು ಹಾಲು ಕೊಡಪ್ಪ ಒಂದು ಲೀಟ್ರು ಗಟ್ಟಿ ಹಾಲನ್ನ ಅಂತೇಳಿ ತಗೊಂಡೋಗಿರೋರು ಇದ್ದಾರೆ.
ಓಕೆ ಅಣ್ಣ, ಈ ಕಾಂಕ್ರೇಜ್ ಹಸುಗಳು ಜೀವಿತಾವಧಿ ಎಷ್ಟು ಅಣ್ಣ? ನಾವು ಮೊದಲನೇ ಬಾರಿ ಕಾಂಕ್ರೇಜ್ ಹೋರಿ ವಿಡಿಯೋ ಮಾಡ್ತಾ ಇರೋದು. ಇದು ಎಷ್ಟು ವರ್ಷಗಳ ಕಾಲ ಬದುಕಿರ್ಬೋದು ಒಂದು ಹೋರಿ ಸಾಮಾನ್ಯ ಜೀವಿತಾವಧಿ?
ಸರ್, ಹೆಂಗೆ ನಾವು ಹೆಂಗೆ ಯಾವ ರೀತಿ ನೋಡ್ಕೋತೀವಿ ಅದೇ ರೀತಿ. ಇದೇನಂದ್ರೆ ಬ್ರೀಡಿಂಗಲ್ಲಿ ಇರೋದ್ರಿಂದ ನಾವು ಇಷ್ಟೇ ಸರಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಒಂದು ಇಪ್ಪ ಹಾಂ
ಬ್ರೀಡಿಂಗಲ್ಲಿ ಯಾವುದೇ ಓರಿ ಆಗಲಿ, ಇವತ್ತು ಎಂತೆಂಥ ದೊಡ್ಡ ಘಟಾನುಘಟಿ ಓರಿಗಳು ಒಂದು ಸ್ವಲ್ಪ ದಿನ ಒಂದು ಎಂಟು ವರ್ಷ ಒಂಬತ್ತು ವರ್ಷ ಒಳ್ಳೊಳ್ಳೆ ಹೆಸರು ಮಾಡ್ತವೆ, ಆಮೇಲೆ ಮಬ್ಬಾಗ್ಬಿಡ್ತವೆ ಅವು.
ಕಾಲು ನೋವು ಬರ್ತದೆ ಇಲ್ಲ ಇದಾಗುತ್ತೆ ಒಂದೊಂದು ನೋಡಿ, ಹೋದ ಸತಿ ಇದು ಹಂಗೆ ಆಗಿದ್ದು.
ಬ್ರೀ ಇದು ಬೀಜದ ಮೇಲೆ ಇದೆಯಲ್ಲ ಇನ್ನು ಇದ್ರ ಇದ್ರ ಜೀವಿತಾವಧಿ ಸೇಮ್ ನಮ್ಮ hallikar ಯಾವ ರೀತಿ ಬರ್ತದೋ ಅದೇ ರೀತಿನೇ.
ಹಾಂ ಅಣ್ಣ.
ನಾನು ತಂದೆ ಇಷ್ಟು ವರ್ಷ ಸಾಕಿರೋದ್ರ ಜೊತೆ ಈಗ ಯಾವುದೇ ರೀತಿ ನನಗೇನು ಅದರಲ್ಲಿ ವ್ಯತ್ಯಾಸನೇ ಕಂಡಿಲ್ಲ ಇವತ್ತು.
ಓಕೆ
ಕಾಯಿಲೆ ಕಸ ಜಾಸ್ತಿ ಬರೋಲ್ಲ ಸರ್.
ಅದೇ
ಅಣ್ಣ, ಮೇಂಟೆನೆನ್ಸ್ ಯಾವ ಥರ?
ಮೇಂಟೆನೆನ್ಸು ಮಾಮೂಲಿ ಸೀಮೆ ಹಸುಗೆ ಯಾವ ಥರ ಕೊಡ್ತೀವೋ ಅದೇ ಥರ ಕೊಡ್ಬೋದು.
ಹಾಂ,
ಏನು ಆ ಥರ ಹೆಚ್ಚಿಗೆ ಖರ್ಚು ಬರೋಲ್ಲ. ಸೀಮೆ ಹಸಿನ ದೈತ್ಯ ಅಂದರೆ ಅದು ಅವು ಬೆಳೆಯೋದೇ ಆ ಥರ.
ಅಂದರೆ ದ ನೋಡೋಕೆ ಮಾತ್ರ ದೈತ್ಯಾಕಾರವಾಗಿದೆ, ಖರ್ಚು ಬೀಳಲ್ಲ.
ಒಂಥರ ನಮ್ಮ ಶ್ರೀಕೃಷ್ಣ ಪರಮಾತ್ಮರವರಲ್ಲ, ಅವ್ರ ಹಿಂದೆ ಹಸು ಇದೆಯಲ್ಲ ಹೆಣ್ಣು ಹಸು, ಆ ಥರ ಇದು ಒಂದು ಹುಟ್ಟು.
ಹಾಂ ಅಣ್ಣ, ಆ ಥರ ಹುಟ್ಟು. ಅಂದರೆ ಅಣ್ಣ ಇದಕ್ಕೆ ತಿಂಡಿ ಎಲ್ಲ ಏನು ಅಣ್ಣ?
ವಿಶೇಷ ಈ ತಿಂಡಿ ನಮ್ಮ ನಾರ್ಮಲ್ ತಿಂಡಿನೇ ತಿನ್ನುತ್ತೆ.
ಏನೇನು ತಿಂಡಿ ಕೊಡ್ತೀರಾ ಅಣ್ಣ?
ಕಡಲೆ ಒಟ್ಟು, ಚಕ್ಕೆ ಬೂಸ, ರವೆ ಬೂಸ, ಹಿಂಡಿನೂ ಕೊಡ್ತಾ ಇದ್ದೀವಿ, ಎಲ್ಲ ಇದು ಕೊಡ್ತಾ ಇದ್ದೀವಿ.
ಅದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕೊಡ್ಬೇಕಾ ಅಣ್ಣ?
ಜಾಸ್ತಿ ಅಂದರೆ ಸ್ವಲ್ಪ ಅತಿ ಒಂದು ಕೆ ಜಿ ಜಾಸ್ತಿ ಕೊಟ್ಕೊಂಡ್ರೆ ಏನೋ ಜ್ಞಾನ ಕೆಟ್ಟರೆ ಅದಕ್ಕೊಂದು ರಮ್ಮು ನನಗೊಂದು ರಮ್ಮು ಅಷ್ಟೇ, ಏನಿಲ್ಲ.
ಹಾಂ ಓಕೆ ಓಕೆ. ಹಸಿದ ಮೇಲೆ ಹೆಂಗೈತೆ ಅಣ್ಣ?
ಸೂಪರ್ ಹಸು ಮೇಲೆಲ್ಲ ಚೆನ್ನಾಗಿದೆ.
ಚೆನ್ನಾಗಿ ಚೆನ್ನಾಗಿ ಚೆನ್ನಾಗೈತೆ ಅಣ್ಣ.
ಇದೇನಂದ್ರೆ ಹಸುಗಳು ಈಗ ಅತಿ ಹೆಚ್ಚಾಗಿ ನಮ್ಮ ಕಡೆಯವ್ರಿಗೆ ಕೆಲವರು ನಾನೇ ಅಡ್ವೈಸ್ ಮಾಡ್ತೀನಿ, ಎಳೆ ಹಸುಗಳಿಗೆಲ್ಲಕ್ಕೂ ಬಿಡಿಸ್ತಾ ಇಲ್ಲ ನಾನು. ಆ, ಎಳೆ ಹಸುಗಳಿಗೆ ಈಗ ನಾನು ಬಿಡ್ತಾ ಇಲ್ಲ, ಕನ್ಪಟ್ಟೆಗಳೆಲ್ಲ ಹಿಡ್ಕೊಂಡ್ ಬಂದ್ಬಿಡ್ತಾರೆ.
ಓಕೆ ಅಣ್ಣ,
ಓರಿ ನೋಡಿ ಇಷ್ಟಪಟ್ಟು ಹಸು ಮೇಲೆ ಬಡಿ ಅಂದ್ರೆ ನಾನು ಬಿಡೋಕ್ಕಾಗ್ತಾ ಇಲ್ಲ.
ನನ್ನ ತರ್ತಾರು
ಆಗಲ್ಲ ಅಣ್ಣ.
ಹೇಳ್ತೀನಿ, ನನ್ನ ಕಡೆಯಿಂದ ಹೇಳೋದು ಹೇಳ್ತೀನಿ. ಯಾಕಂದ್ರೆ ಓರಿ ನೋಡಪ್ಪ ಈ ಥರ ಕರು ಹುಟ್ಟುತ್ತೆ, ನಿನಗೆ ಸಮಾಧಾನ ಇದ್ರೆ ನಾನು ಕೊಡ್ತೀನಿ, ಇಲ್ಲಾಂದ್ರೆ ಬಿಡೋದಿಲ್ಲ ಅಂತ ಹೇಳ್ತೀನಿ.
ಮಾನ
ಓಕೆ ಅಣ್ಣ, ಇದು ಕೊಂಬು ಅಣ್ಣ ಹೆಂಗೆ ಮೇಂಟೈನ್ ಮಾಡ್ತಾ ಇರೋದಣ್ಣ? ಕೊಂಬೆ ದಪ್ಪ ಕೈ ಇಟ್ಟಿಲ್ಲ.
ಅಣ್ಣ, ನಾನು ಕೊಂಬು ಕೈಯೇ ಇಟ್ಟಿಲ್ಲ ನಾನು, ಅದು ಅದು ಟಚ್ಚೇ ಮಾಡಿಲ್ಲ. ಏನಂದ್ರೆ ಜನಗಳು ಆಸೆ ಬೀಳ್ತಾರೆ, ಓರಿನೂ ಸ್ವಲ್ಪ ಅಟ್ರಾಕ್ಟ್ ಹಾಕೊಳ್ಳಿ ಅಂತ.
ಹೌದು ಅಣ್ಣ.
ಪ್ರತಿ ವರ್ಷ ಒಂದೊಂದು ಥರ ಆಲ್ಟ್ರ್ ಮಾಡ್ತಾಯಿದ್ದೆ ಪೇಂಟಿಂಗ್ನಲ್ಲಿ. ಈ ಸಲ ಏನೋ ಒಂದು ಮಾಡ್ಸೋಣ ಅನ್ನಿಸ್ತು, ಈ ಎಲ್ಲ ಜನಗಳು ಆಸೆಗೋಸ್ಕರ ಈ ಥರ ಡಿಸೈನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ
ಇನ್ನಾಗಿಲ್ಲ ಬಿಡಿ, ಆಗಲ್ಲ ಬಿಡ್ರಿ, ಈಗ ಸರಿ ಚೆನ್ನಾಗಿ ಮಾಡ್ತೀನಿ.
ಓಕೆ ಅಣ್ಣ, ನೀವು ಮಾಗಡಿ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ಅಣ್ಣ. ನಾವು ನಮ್ಮ ತಂದೆ ಕಾಲದಿಂದ ಅವ್ರದ್ದು, ನಮ್ಮ ತಂದೆಯವರು ಚಿಕ್ಕ ವಯಸ್ಸಿಂದನೂ ಕಟ್ಟಿದ್ದಾರೆ ದನಗಳು.
ಹಾಂ ಅಣ್ಣ,
ನಮ್ಗೇನ್ರಿ ಚೆನ್ನಾಗಿದೆ, ಎಷ್ಟಾದ್ರೂ ಬಿಡೋದಾರ ಅವು.
ನಾನು ಈ ಊರಿನ ಎರಡು ವರ್ಷದಿಂದ ಮಾತ್ರ ಆಚೆ ಬಿಟ್ಟಿರೋದು
ಅಂದರೆ ಜನಗಳು ನೀವು ನೋಡ್ತಾ ಇರೋದಕ್ಕೆ ಅಣ್ಣ, ದನಗಳು ಇವಾಗ ಹೆಂಗೆ ಸೇರ್ತಾ ಇದೆ?
ಅಣ್ಣ. ಈಗ ಇದು ಗಂಟು ಜಾತ್ರೆ ಅಣ್ಣ.
ಹಾಂ,
ಮಾಗಡಿ ಜಾತ್ರೆ ಬಗ್ಗೆ ಹೇಳ್ಬೇಕಂದ್ರೆ ನೀರಿನ ಸೌಲಭ್ಯ ಅಂತ ಹಿಡಿದು ಯಾವುದೇ ರೈತಂಗಾಗ್ಲಿ ಅಂತ ಅನ್ಯಾಯದ ವ್ಯಾಪಾರ ಇಲ್ಲ ಇಲ್ಲಿ, ನ್ಯಾಯ ನೀತಿಯಲ್ಲಿ ವ್ಯಾಪಾರ ನಡೀತಾ ಇದೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಇಲ್ಲಿಗೆ ಏನ್ ಎಂಥ ದನ ತಗೊಳಕ್ ಬಂದ್ರು ದನ ಇದೆ.
ಕೆಂಪೇಗೌಡ್ರ ಕೆಂಪೇಗೌಡ್ರ ನಾಡು,
ದನ ಇದೆ ಅಣ್ಣ.
ಹತ್ತು ಸಾವಿರ ರೂಪಾಯಿ ಖರೀದಿಯಿಂದ ಹಿಡಿದು ಹತ್ತು ಲಕ್ಷ ರೂಪಾಯಿ ದನ ತಗೋತೀನಿ ಅನ್ನೋವರೆಗೂ ದನ ಬಂದಿದ್ದಾವೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಎಲ್ಲರೂ ಎಲ್ಲ ವಾಸ್ತವ್ಯಗಳನ್ನು ಎಲ್ಲ ಎಲ್ಲದರಲ್ಲೂ ಅನುಕೂಲವಾಗಿ ಮಾಡ್ಕೊಂಡು ಕೊಟ್ಟಿದ್ದಾರೆ ಅಣ್ಣ.
ಈ ಈ ನಾಡು ಕೆಂಪೇಗೌಡ ನಾಡು,
ಅಂದರೆ ಅಣ್ಣ ಪ್ರೈಸ್ ಇಲ್ಲ ಅಂದ್ರೆ ಇಷ್ಟು ದನ ಸೇರ್ತಾರೆ ಇದೇ ಜಾತ್ರೆ ಅಂತ ಹೇಳ್ಬೋದಾ ಅಣ್ಣ?
ಹೌದು ಹೌದು ಹೇಳ್ಬೋದು ಅಣ್ಣ. ಯಾಕಂದ್ರೆ ಗಂಡು ಜಾತ್ರೆಗಳು ಅಂತ ಕೆಲವೊಂದು
ಅಲ್ವಾ ಅಣ್ಣ?
ಕೆಂಪೇಗೌಡರ ಕೊಡುಗೆ.
ಇದ್ದಾವೆ, ಕೆಲವೊಂದು ಗಂಡು ಜಾತ್ರೆ ಅಂತಾನೆ ಕರ್ಸ್ಕೊಳ್ಳೋಂಥ ಜಾತ್ರೆ. ಅದರಲ್ಲಿ ನಮ್ಮ ಮಾಗಡಿನೂ ಒಂದು. ನಮ್ಗೆ ಖುಷಿ ಇದೆ.
ಮಾಗಡಿನೂ ಒಂದು. ಹೌದು,
ನಮ್ಮ ಜನಗಳು ಅಷ್ಟೇ ಇಲ್ಲಿ ಪ್ರೀತಿ ಕೊಡೋದ್ರಿಂದ ಹಿಡಿದು ಯಾರಿಗೆ ಆಗಲಿ ಏನೋ ಏನು ಅಂತ ಇದಿಲ್ಲ, ತೊಂದರೆಗಳಿಲ್ಲ.
ನೋಡ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂತ.
ಅಂದರೆ ಅಣ್ಣ ಅಣ್ಣ ಏನು ಚಾರ್ಜ್ ಮಾಡ್ತೀರಾ ಅಣ್ಣ ಕ್ರಾಸಿಂಗ್ ಎಲ್ಲ?
ಅಣ್ಣ ಇದಕ್ಕೆ ಎರಡು ಸಾವಿರ ರೂಪಾಯಿ ಕೇಳ್ತದ ಫಸ್ಟ್ ಎಲ್ಲ, ಒಂದು ಒಂದೂವರೆ ಸಾವಿರ ರೂಪಾಯಿಗೆಲ್ಲ ಕೊಡ್ತಾ ಇದ್ದೀನಿ.
ಹಾಂ ಅಣ್ಣ.
ಏನಂದರೆ ಕೆಲವರು ನಮ್ಮ ರೈತರು ಬಡವರು ಅವರು ಇವರು ಅಂತ ಬಂದರು ಬಿಟ್ಕೊಟ್ಟಿದ್ದೀನಿ ಅಣ್ಣ.
ದೂರದಿಂದ ಬಂದ್ರೆಲ್ಲ ಚಾರ್ಜ್ ಮಾಡಲ್ಲ. ಹಾಂ
ದೂರದಿಂದ ಅತಿ ಹೆಚ್ಚಾಗಿ ಬಂದರೆ ಇದೆ ಅಲ್ಲ ನೋಡಿ, ನನ್ನ ಹತ್ರ ಇನ್ನೂ ಹೆಚ್ಚಾಗಿ ಬ್ರೀಡ್ ಓರಿಗಳಿದ್ದಾವೆ, ಬಿಟ್ಕೊಂಡು ಕೊಡ್ತೀವಿ ಸರ್.
ಹಾಂ ಅಣ್ಣ, ಬಿಟ್ಕೊಡ್ತೀರ.
ರೈತರುಗಳು ಚೆನ್ನಾಗಿರಲಿ,
ರೈತರು ಚೆನ್ನಾಗಿರೋ ಅಂದರೆ ದೂರದಿಂದ ಬರೋ ಟೆಂಪೋ ಚಾರ್ಜ್ ಎಲ್ಲ ಅವ್ರಿಗೆ ಆಗುತ್ತೆ.
ಏ ಇರಲಿ ಇರಲಿ. ನಾನು ಆ ಊರಿಗೆ ಹೋದಾಗ ಇನ್ನೊಂದು ನನಗೇನೋ ಒಂದು ಏನೋ ಕರು ಗಿರು ಬೇಕು ಅಂದರೆ ಅಣ್ಣ ತೊಗೊಂಡು ಹೋಗು ಅಂತ ಹೇಳ್ತಾರೆ ಪ್ರೀತಿಯಿಂದ, ಸಾಕು.
ಹೌದು ಅಣ್ಣ. ಅಂದರೆ ಅಣ್ಣ ಇದು ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಇವಾಗ ಹೆಂಗೆ ಅಣ್ಣ? ದೊಡ್ಡ ಕೊಂಬು ಗಾಡಿ ಏನೋ ತೊಂದರೆ, ಟಚ್ ಗಿಚಾರ್ ಏನೋ ಪ್ರಾಬ್ಲಮ್ ಆಗಲ್ವಾ ಅಣ್ಣ?
ಹಾಂ, ಇವನಿಗೆ ಕರುವಿಂದ ರೂಢಿ ಮಾಡಿಬಿಟ್ಟಿದ್ದೀನಿ. ಇವನಿಗೆ ಏನಂದರೆ ಈಗ ನಾನು ಟಾಟಾ ಏಸಿ ರಿವರ್ಸ್ ಹಾಕ್ಬಿಟ್ಟು ಅಕ್ಕ ಒಳಗಡೆ ಅಂದರೆ ಸೀದಾ ಹೋಗ್ತಾನೆ.
ಹೋಗುತ್ತೆ, ಏನು ತೊಂದರೆ ಇಲ್ಲ ಅಣ್ಣ.
ಇಲ್ಲ ಅಂದರೆ ಅದೇ ಒಗ್ಗಿಸಿದೀವಿ ಆ ಥರ. ಅದೇ ಕೆಲಸನ ಇವಾಗ ನಾನು ಈಗ ನಾನೇನೋ ಸೈಡ್ಗೆ ಹೋದೆ ಅಂದರೆ ಇವ್ರನ್ನೂ ಸೇರಿಸಲ್ಲ ಅಣ್ಣ.
ಪ್ರೀತಿ. ಹಾಂ ಅಣ್ಣ, ಗೊ
ಇವನ್ನ ಈಗ ನಾನು ಇವನೊಂದು ಹತ್ತು ಹೆಜ್ಜೆ ಸೈಡ್ಗೆ ಹೋದೆ ಅಂದರೆ ಗಲಾಟೆ ಮಾಡ್ತಾನೆ. ಈಗ ಅದನ್ನ ಮಾಡ್ತಾನೆ
ಹಾಂ ಹಂಗೆ ಅದು ಗೊತ್ತು ಅಣ್ಣ. ಕಾಂಕ್ರೀಟ್ ಬುದ್ಧಿನೇ ಅದು. ಅದು ಒಬ್ರಿಗೆ ಅಡ್ಜಸ್ಟ್ ಆದರೆ ಇನ್ನೊಬ್ರನ್ನ ಸೇರಿಸಲ್ಲ. ನೀವೇ ಬೇರೆ ಓರಿ ಹಸುಗಳ ಹತ್ರ ಹೋದ್ರೆ ಅದು ಸಹಿಸಲ್ಲ ಅದು.
ಸಲ ಅಟ್ಟಾಡ್ಸ್ಬಿಡ್ತಾನೆ ಎಲ್ಲ.
ಹೌದು ಅಣ್ಣ.
ಬಿಡ್ತೀನಿ
ಹಾಂ ಓಕೆ ಅಣ್ಣ, ಬಂದು ಒಂದು ಬಿಡೋಣ ಅಣ್ಣ.
ಬಿಡ್ತೀನಿ ಬಾಣ. ಹಗ್ಗ ಹಗ್ಗ ಈ ಕಡೆ ತಿರ್ಸೋಣ ಒಂದು ಸ್ವಲ್ಪ ಬಿಡ್ತೀನಿ ಬಾ.
ಕಾಂಕ್ರೇಜು ಸಾಯವಲ್ಲ.
ಹಾ
ಹಾಂ ಹಂಗೆ ನಿಲ್ಸ್ಕೊಳ್ರಿ ಅಣ್ಣ, ಬರ್ರಿ ಅಣ್ಣ.
ಆರ್ ಆರ್ ನಗರ ಅಣ್ಣ ಸಾಮಾನೆ
ಹಾಂ ಅಣ್ಣ, ಈ ಓರಿಲು ನಡಿಗೆ ಎಲ್ಲ ನೋಡ್ತಾರ ಅಣ್ಣ? ಕಾಲೆಲ್ಲ ಬಿಟ್ಟು ನೋಡ್ತಾರ ಅಣ್ಣ?
ನೋಡ್ತಾರಣ್ಣ, ನೋಡ್ತಾರೆ. ಏನಂದ್ರೆ ಇದ್ರ ಬಗ್ಗೆ ಇನ್ನ ತಿಳುವಳಿಕೆ ಸ್ವಲ್ಪ ರೈತರು ಕಮ್ಮಿ ಇದೆ, ಮಾಹಿತಿ ಕಮ್ಮಿ ಇರೋದ್ರ ದೆಸೆ ಏನೋ ಸಿಕ್ಕಿದ ಕೆಲವರು ಇದು ನೋಡಿ ಗಿರ್ರ ಅಂತಾರೆ.
ಹೌದು ಅಣ್ಣ, ಮಾಹಿತಿ ಕಮ್ಮಿ
ನಮ್ಮಲ್ಲಿ ರೈತರು ಸ್ವಲ್ಪ ಅದೊಂದು ತಿಳುವಳಿಕೆ ಸ್ವಲ್ಪ ಕಮ್ಮಿ ಇದೆ ಈ ಬಟ್ ಆದ್ರೆ ಈಗಲೇ ಹೇಳ್ಕೋಬೇಕಂದ್ರೆ ಎಷ್ಟೋ ಹಸುಗಳು ತಂದಿದ್ದಾರೆ ಈಗ, ದೇಶಿ ತಳಿಗಳು ಇದಾವೆ ಈಗೆಲ್ಲ. ಅದನ್ನೆಲ್ಲ ಅಭಿವೃದ್ಧಿಲಿ ನೋಡಕ್ ಹೋದ್ರೆ ಸುಮಾರು ಹಸುಗಳು ಕಾಣ್ತಾ ಇದ್ದಾವೆ ಈಗ ನಮ್ಮ ಭಾಗದಲ್ಲೇನೆ. ನಮ್ಮ ಈ ನೆಲಮಂಗಲ ಇರ್ಬೋದು, ಈ ನಮ್ಮ ರಾಮನಗರ ಈ ಸೈಡ್ ಭಾಗದಲ್ಲೂ ಇದಾವೆ.
ಕಟ್ತಾವ್ರೆ ಅಣ್ಣ. ನೋಡು ಅಲ್ಲಿ ಇಲ್ಲಿ ಶೋಗ್ ಸಾಕು.
ಮುಂಚೆ ಎಲ್ಲ ಗೋಶಾಲೆಗಳು ಅಲ್ಲಿ ಇಲ್ಲಿ ನೋಡೋರು
ನೋಡ್ಬೋದು, ನಮ್ಮ ಮಾಗಡಿ ಜಾತ್ರೆಗೆ ಒಂದು ಹೈಲೈಟ್ ಆಗಿ ಒಂದು ಕಾಣಿಸ್ತಾ ಇದೆ ಇವತ್ತು ಕಾಂಕ್ರೇಜು ಓರಿ. ಓಕೆ ಅಣ್ಣ, ಕಟ್ಬಿಡ್ರಿ ಅಣ್ಣ. ಅವಾಗ ಹಂಗೆ ಬಿಟ್ಕೊಂಡೋಗಿ ನಾವು ಮಾತಾಡ್ತೀನಿ ನಾರ್ಮಲಾಗಿ ಇರಲಿ ಅಣ್ಣ. ಈ ಓರಿದು ಏನಾನ ಬೇ ಹಳ್ಳಿ ಕಾರಲ್ಲಿ ನೋಡೋ ಥರ ಜಾತಿ ಎಲ್ಲ ನೋಡಿ ಸುಳಿಯೆಲ್ಲ ನೋಡ್ತಾರ ಅಣ್ಣ?
ನೋಡ್ತಾರಣ್ಣ. ಇದ್ರಲ್ಲಿ ಏನು ಅತಿ ಹೆಚ್ಚಾಗಿ ನೋಡ್ತಾರೆ ಅಂದ್ರೆ ಫಸ್ಟ್ ಆಫ್ ಆಲ್ ಇಲ್ಲಿ ನೋಡಿ, ಇದು ಬುಲ್ಡೆ, ಈ ಛಾಯೆ ಇದು ಬುಲ್ಡೆ ಏನು ಸೈಜಿಗೆ ಬರ್ತೈತೆ, ಇದೊಂಥರ ಸ್ವಲ್ಪ ಚಿಕ್ಕ ಬುಲ್ಡೆ ಥರ ಕಾಣ್ತದೆ ಇದು.
ಅಣ್ಣ ಅಣ್ಣ ಓಕೆ ಅಣ್ಣ.
ಮತ್ತೆ ಈ ಕೊಂಬು ಏನು ಸೈಜಲ್ಲಿ ಬರ್ತದೆ ನೋಡಿ, ಇದು ಕಿವಿ ಈ ನೋಡಿ ಇಲ್ಲಿ ಈ ಥರ ನಮ್ಮ ಹಳ್ಳಿ ಕಾರಲ್ಲೆಲ್ಲ ಇದೆಲ್ಲ ಕಮ್ಮಿ ನೋಡ್ತಾರೆ ತಂದೆಗಳು.
ಹಾಂ ಹಾಂ ಈ ಕಮ್ಮಿ ನೋಡ್ತೀವಿ.
ಈಗೆಲ್ಲ ಇದು ಇದೆ ಸೇಫ್ಟಿ ಇದೆ. ಎಂಥ ಬಿಸಿಲಲ್ಲಿ ಕೊಟ್ರು ತಡ್ಕೊಳ್ಳೋಂಥ ಕೆಪಾಸಿಟಿ ನೋಡಿ ಇಲ್ಲಿ ಇದೆಯಲ್ಲ.
ಹಾಂ, ಓಕೆ ಅಣ್ಣ. ಹಾಂ, ಗೋಪುರ.
ಇದು ಛಾಯೆ ನೋಡೇ ನೋಡ್ತಾರೆ ಇದೆಲ್ಲ ಅಣ್ಣ, ಸ್ವಲ್ಪ ಸೈಡ್ ಬನ್ನಿ.
ಹಾಂ ಅಣ್ಣ.
ಈ ಛಾಯೆ ಎಲ್ಲ ಇದೆಲ್ಲ ನೋಡೇ ನೋಡ್ತಾರೆ, ಅಬ್ಸರ್ವ್ ಮಾಡೇ ಮಾಡ್ತಾರೆ
ಹಾಂ, ಓಕೆ. ಅಂದರೆ ಇದರಲ್ಲೂ ಸೆಲೆಕ್ಷನ್ ಮಾಡ್ತಾರೆ ಅಣ್ಣ, ಅದೇ ತಿಳುವಳಿಕೆ ಕಮ್ಮಿ ಮಾಹಿತಿ.
ಮಾಡ್ತಾರೆ ಮಾಡ್ತಾರೆ. ಮಾಹಿತಿ ಕಮ್ಮಿ ಇದೆ, ಬಟ್ ಈ ಈ ದನಗಳು ಬೆಳೆಸ್ಕೊಂಡ್ರೆ ರೈತರಿಗೆ ಅನುಕೂಲ ಇದೆ. ಹೈನುಗಾರಿಕೆಯಲ್ಲಿ ನೋಡಿದ್ರೆ ಪ್ಲಾಟು ಡಿಗ್ರಿಗೋಸ್ಕರ ಹತ್ತು ಹಸು ಸೀಮೆ ಹಸು ಕಟ್ಟಿರೋ ಅಥವಾ ಒಂದು ಹಸು ಇದನ್ನು ಮಾಡಿಕೊಂಡ್ರೆ ಎಮ್ಮೆ ಅಷ್ಟೇ ಅಭಿವೃದ್ಧಿಲಿ ಹಾಲು ತಗೊಬರ್ತದೆ.
ಹೌದು ಅಣ್ಣ. ಅಂದರೆ ಅಣ್ಣ ಇದು ಎ ಟು ಗ್ರೇಡ್ ಹಾಲು ಕೊಡೋದ್ರಿಂದ ಬೇಗ ಜೀರ್ಣ ಕೂಡ ಆಗುತ್ತೆ.
ಆರಾಮಾಗಿದೆ ಅಣ್ಣ.
ಓಕೆ ಅಣ್ಣ. ಮಕ್ ಹಾಂ,
ಮೇಂಟೆನೆನ್ಸು ಅಷ್ಟೇ ಅಣ್ಣ, ಏನೆಲ್ಲ ನಮ್ಮ ಏನು ಹಳ್ಳಿ ಕರುಗಳು ನೋಡ್ತಾ ಇದೀವಿ ಸೇಮ್ ಮೇಂಟೆನೆನ್ಸು, ಫ್ರೆಂಡ್ಲಿ.
ಓಕೆ, ಹೌದು.
ಅದು ಸಾಕಿರೋನು ಮಾತ್ರ ನಿಯತ್ತಿದೆ.
ಅದು ನೇಚರೇ ಅದು ಅಣ್ಣ, ಬೇಗ ಅಡ್ಜಸ್ಟ್ ಆಗುತ್ತೆ. ಅದೇ ಬೇರೆಯವ್ರನ್ನ ಹೋಗಿ ಮಾತಾಡ್ಸೋದಕ್ಕಾಗಲ್ಲ.
ಹಾಂ, ಬೇರೆಯವ್ರು ನಂಬಿದ್ರು ಬಿಡೋದಿಲ್ಲ.
ಓಕೆ ಅಣ್ಣ. ಹೌದು ಅಣ್ಣ, ಕಟ್ಟಿ ಅಣ್ಣ. ಈ ಕರುಗಳೆಲ್ಲ ನೀವು ಅಣ್ಣ?
ಇದು ನೋಡಿ, ಇದು ಒಂದು ಹಳ್ಳಿ ಕರು ತಂದಿದ್ದೀವಿ.
ಹಾಂ,
ಏನೋ ಭವಿಷ್ಯದಲ್ಲಿ ಒಂದು ಒಳ್ಳೆ ಕರು ಆಗುತ್ತೆ ಅಂತೇಳಿ ಬಿಡ್ತೀನಿ ನೋಡಿ.
ಅದೇ ಅಂದರೆ ಬೀಜಕ್ಕಾಗುತ್ತಾ ಅಣ್ಣ ಇಲ್ಲ ಎತ್ತು?
ನೀವು ಒಂದು ಸ್ವಲ್ಪ ಬೀಜಕ್ಕೆ ಬೀಜಕ್ಕೆ ಬರುತ್ತಣ್ಣ ಇದು ಕರ. ಯಾಕಂದರೆ ನಿಮ್ಗೆ ಅನುಭವ, ನೀವು ಸುಮಾರು ನಿಮ್ಮ ಚಾನಲಲ್ಲಿ ನೋಡ್ತಾ ಇರ್ತಾರೆ ದನ ಕರುಗಳು ಕಟ್ಟಿರೋರು.
ನೀವು ಹೌದು,
ಒಂದ್ಸಲಿ ನೋಡಿ.
ಹಂಗೆ ಎತ್ತಿ ಮೇಲೆ ಕಟ್ಟಿ ಅಣ್ಣ. ಈ ಕರ ಎಷ್ಟು ತಿಂಗಳು ಕರ ಅಣ್ಣ?
ಅಣ್ಣ ಇದು ಹತ್ತು ತಿಂಗಳು ಕರ.
ಹಾಂ ಅಣ್ಣ.
ಇದು ಮೊನ್ನೆ ತಗೊಂಬಂದೆ.
ಹಾಂ,
ಇದು ನಿಮ್ಗೆ hallikar ಬಗ್ಗೆ ನಿಮ್ಮಲ್ಲಿ ನನ್ಗೆ ಹೇಳೋ ಗೊತ್ತೇ ಇರ್ತದಲ್ಲ, ಕರ ವಿಡಿಯೋದಲ್ಲಿ ನೋಡ್ತಿದ್ದಂಗೆನೆ ಕೆಲವ್ರು ಹೇಳ್ತಾರೆ ಕೊಂಡ್ಮೇಲೆ.
ಅಂದರೆ ಮಾತಾಡ್ರಿ, ಹೇಳಿ ಕೇಳಿ ಅಣ್ಣ, ಮಾತಾಡ್ರಿ,
ಕೇಳ್ರಿ ಕೇಳ್ರಿ ಮಾತಾಡ್ರಿ. ಅಣ್ಣ ಇದು ನಾನು ತಂದಿರೋದೇನೆ, ಇನ್ನ ವ್ಯಾಪಾರ ಈಗ ವ್ಯಾಪಾರಕ್ಕೆ ಬಿಟ್ಟವ್ರೆ, ಇನ್ನ ವ್ಯಾಪಾರ ಹೇಳಿಲ್ಲ, ಈಗ ಹೇಳ್ತೀನಿ.
ಸಪೋರ್ಟ್ ಮಾಡಿ ಅಣ್ಣ. ಮಾತಾಡಿ.
ಎಲ್ಲಿ ತೊಗೊಂಬಂದ್ರಿ ಅಣ್ಣ ಇದನ್ನ?
ಅಂದರೆ ಅಣ್ಣ ಏನು ವ್ಯಾಪಾರ ಹೇಳ್ತಾ ಇದ್ದೀರಣ್ಣ?
ಅಣ್ಣ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಎಂಬತ್ತೈದು. ಅಂದರೆ ಅಣ್ಣ ನೀವು ಯಾವ ಭಾಗದಿಂದ ತಂದಿದ್ದು?
ಇದು ಇದು ಅಣ್ಣ ಬೇಬಿ ಬೇಟ
ಬೇಬಿ ಬೆಟ್ಟ.
ಬೇಬಿ ಬೆಟ್ಟದ
ಮೈಸೂರು.
ಓಕೆ ಅಣ್ಣ. ಅಂದರೆ ಇದು ಏನು ಬೀಜಕ್ಕೆ ಬರುತ್ತೆ ಎತ್ಕ ಅಣ್ಣ?
ಬೀಚಕ್ಕೆ ಬರ್ತದೆ, ಏನೋ ಎತ್ಕೊ ಬರ್ತದೆ, ಎಲ್ಲ ಥರ ಸರಿ.
ಬೀಜಕ್ಕೆ ಬರ್ತದಣ್ಣ. ಒಳ್ಳೆ
ಇದು ಯಾವ ಓರಿ ಬ್ಲಡ್ ಲೈನ್ ಗೊತ್ತಾ ಅಣ್ಣ?
ಇದು ಅದು ಗೊತ್ತಾಗಿಲ್ಲ ಅಣ್ಣ, ಅದೇನೋ ಕೃಷ್ಣ ಬಾಲ ಎತ್ಕೊಂಡಂಗೆ ಎತ್ಕೊಂಡು ಹೋಗ್ತಾನೆ.
ರಾಮನಗರದ ಹತ್ರ ಯಾವುದೋ ಒಂದು ಓರಿ ಅಂತ ಹೇಳಿದ್ದಾರೆ, ಅವ್ರ ನಂಬರ್ ಕಾಂಟ್ಯಾಕ್ಟ್ ಅಲ್ಲಿದೆ, ತಿಳ್ಕೊತೀನಿ ಅದನ್ನು.
ರಾಮನಗರ ತವೇನಾ ಅಣ್ಣ?
ರಾಮನಗರದ ಹತ್ರ ಓರಿ ಓನಪ್ಪಾಜಿ ಅದಲ್ಲಪ್ಪಾಜಿ, ಓನರ್ ನಾನು ಫೋನ್ ಮಾಡ್ತಾ ಇದ್ದಾರೆ
ಏಯ್ ಎಲ್ಲ ಕೃಷ್ಣ ತಳಿ ಇದು ಬಾಲ ಎತ್ತೋದು ಅದೆಲ್ಲ. ಎಲ್ಲಾರ ಕೇಳ್ಕೊ ಮುಂದಕ್ಕೆ ಕೊಡು ಕರೋಣ ಕರ
ಓಕೆ ಅಣ್ಣ.
ನೋಡಿ ಕರ ನೋಡಿ ಈ ಕಡೆ ಬಿಡು.
ಹಿಂಗ್ ಬಿಡಲೇ, ಅಲ್ಲೇನೆ ಬಿಡ್ತಿ ಎತ್ತು ಬಿಡು.
ನೋಡ್ಬೋದು ತಂದೆ ಮಕ್ಕಳು ಬಾಂಧವ್ಯ ಹೆಂಗೆ ಹೊಡೆದಾಡ್ತಾರೆ ಅಂತ. ಹ್ಞೂ, ಬೈದ್ರೇನೆ
ಅವನಂಗೆ ನೈಸ್ ಕೊಟ್ಟು ಬಾಲ ಎತ್ತು ಎತ್ತಾನೆ.
ಅಣ್ಣ. ಅಡುಗೆ ಎಲ್ಲ ಚೆನ್ನಾಗದ ಅಣ್ಣ?
ಅಡಿಗೆ ಯಾವ್ದು ಬೆಳ್ಳೆತ್ತಂತದೇನಿಲ್ಲ ಅಣ್ಣ, ಕರ ಹಂಗೆ ಅದೇ ಇದ್ರಲ್ಲಿ ಅದೇ ಚರ್ಮ ನೋಡಿ, ತವಕೆ ಎಲ್ಲದ್ರಲ್ಲೂ ಅಷ್ಟೇ ಅಣ್ಣ.
ಏನಿಲ್ಲ. ಹಾಂ ಅಣ್ಣ.
ಅಣ್ಣ ನೀವು ಎಷ್ಟು ಕೊಡ್ತಂದ್ರೆ ಅಣ್ಣ?
ಅಣ್ಣ
ನೀವು ಎಷ್ಟು?
ನಮ್ದು ಅಣ್ಣ ಇಲ್ಲಿ ಎಪ್ಪತ್ತೈದು ಬಿದ್ದಿತ್ತು
ಹಾಂ ಅಣ್ಣ. ಅಂದರೆ ಏನೇನು ತಿಂಡಿ ಕೊಟ್ಟು ಮೇಂಟೈನ್ ಮಾಡ್ತಾ ಇದ್ದೀರಣ್ಣ ನೀವು ಈ ಕರಿಗೆ?
ಅಣ್ಣ. ಇವನಿಗೆ ಹಾಲು ಕೊಡ್ತಾ ಇದ್ದೀನಿ, ಯಾವತ್ತೂ ಕೊಟ್ಟಿರಲ್ಲ.
ಹಾಂ ಅಣ್ಣ.
ಇವನಿಗೆ ಹಾಲು ಕೊಡ್ತಾ ಇದ್ದೀನಿ, ಪರ್ಸೆಲ್ ಅಂತೂ ಇಲ್ಲ. ಮನೆ ತಾವ ಮಾತ್ರ ಒಂದು ಎರಡು ಲೀಟ್ರ್ ಕುಡಿತಾನೆ.
ಹಾಲೆಲ್ಲ ಕೊಡ್ತೀರಾ?
ಹ್ಞೂ ಒಂದೊಂದು ಲೀಟ್ರ್ ಹಾಲು ಹಾಕ್ತಿದ್ದೆ.
ಕೈ ತಿಂಡಿ ಏನು ಕೊಡ್ತೀರಣ್ಣ?
ಏನೇನ ಚಕ್ಕೆ ಬಸ್ಸಾರು ಅವೇ ಹಾಕ್ತಾ ಇದ್ದೀರಣ್ಣ?
ನಾಟಿ ಹಸಿನ ಹಾಲು.
ಹಾಂ
ಹಾ, ಇಲ್ಲ, ಸೀಮೆ ಸೀಮೆ.
ನಾಟಿ ಸೀಮೆ ಸೀಮೆ ನಾಟಿ ಹಸು ಬಿತ್ತಲ್ಲ.
ಓ
ಹಾಂ, ಯಾಕಂದ್ರೆ ಸ್ವಲ್ಪ ಕರ ಅಲ್ಲಿ ಕೆಟ್ಟಿತ್ತು, ತುಂಬ ಕೆಟ್ಟೋಗ್ಬಿಟ್ಟಿತ್ತು ಕರ. ಏನೋ ಅವನು ಬೆಳ್ಸೋಣ ಅಂದ್ಬಿಟ್ಟು ಒಂದು ಆಸೆ ಮೇಲೆ ತಂದು ಮಾಡಿದ್ವಿ.
ಶಿವ, ಐದು ವರ್ಷ ತಗೋಬಾಲೆ ಇದು.
ಹಳ್ಳಿ ಕಾರ್ಗೆದ.
ನಿಮ್ಮ ಚಾನೆಲ್ ನೋಡಿ ಇನ್ನೂ ಇನ್ಸ್ಪಿರೇಷನ್ ಆಗ್ಬಿಟ್ಟಿದ್ದಾರೆ ನೋಡಿ.
ಅಯ್ಯೋ, ನಮ್ಮದೆಲ್ಲ ಏನಿಲ್ಲ.
ಇಲ್ಲಿ ಇದ್ದಾನೆ ನಮ್ಮ ಅಕ್ಕನ ಮಗ ಇವರೆಲ್ಲ. ಏ ರಂಗೇಗೌಡರು ಚಾನಲ್ ಹಾಕೋ ಕೊಟ್ಟಂದ್ರೆ ಸುಮ್ಮನೆ ನೋಡ್ಕೊಂಡು ಕೂತಿರ್ತಾರೆ, ತುಂಬ ನೋಡ್ತಾರೆ ನೋಡಿ.
ನೋಡ್ತಾರ ಅಣ್ಣ, ನೋಡ್ತೀರಾ ಅಣ್ಣ?
ಇಲ್ಲಿ ಇನ್ನೊಬ್ಬ ಇದ್ದಾನೆ ಬರ ಈ ಕಡೆಗೆ.
ತುಂಬ ಖುಷಿ ಆಗುತ್ತೆ ಅಣ್ಣ, ನಮ್ಮನ್ನೂ ಗುರ್ತಿಡಿಯೋದು ಸಣ್ಣ ಪುಟ್ಟ ಚಾನಲ್ನವ್ರನ್ನು.
ಏ ಇಲ್ಲ ಅಣ್ಣ, ನೀವು ಬಂದು ನೋಡಿದ ತಕ್ಷಣ ಹೇಳಿದ್ನಲ್ಲ, ಅದರಲ್ಲೂ ಈಗ ಈಗ ಮಾಡ್ತಿರೋ ಕಂಟೆಂಟ್ಗಳ ಬಗ್ಗೆ, ನೀವು ಹೋಗ್ತಾರೋ ಜರ್ನಿಗಳ ಬಗ್ಗೆ, ಒಂದು ಒಂದು ವಿಡಿಯೋಗೆ ಕೋಲಾರದಲ್ಲಿ ತೋರಿಸ್ತಾ ಇದ್ರೆ ಇನ್ನೊಂದು ಕಡೆ ಹಾಸನದಿಂದ ಆಚೆ ಹೋಗ್ತಾ ಇದ್ದೀನಿ ಅಂತ ತೋರಿಸ್ತಾ ಇರ್ತೀರಾ.
ತುಂಬ ಖುಷಿ ಆಯ್ತು ಅಣ್ಣ ಗುರ್ತಿದ್ದು. ಹೌದು ಅಣ್ಣ, ಏನೋ ಮಾಡಕ್
ಒಟ್ಟು ಒಂದು ಹೆಸರಿಗೋಸ್ಕರ ದುಡ್ಡು ಕಾಸು ಚಾ ಹೆಸರು ಅದೆಲ್ಲ ಬೇರೆ ಬಿಡಿ, ಒಂದು ಅದರಿಂದ ಒಂದು ಉಪಯೋಗ ಇದೆ ಜನಗಳಿಗೆ hallikar ಬಗ್ಗೆ.
ಚೆನ್ನಾಗಿ ಮಾಡ್
ಅದು ತುಂಬ ಖುಷಿ ಆಗ್ತದೆ, ತುಂಬ ಚೆನ್ನಾಗಿ ಬರ್ತದೆ.
ಚೆನ್ನಾಗಿ ಮಾಡ್ತಾ ಇದೀವಿ ಅಣ್ಣ.
ಕಂಟಿನ್ಯೂ ಮಾಡಿ ಹಿಂಗೇನೆ.
ಓಕೆ ಅಣ್ಣ, ಹಿಂಗೆ ಸಪೋರ್ಟ್ ಮಾಡಿ ಅಣ್ಣ, ಮಾಡೋಣ ಅಣ್ಣ.
ಖಂಡಿತ ನಾವು ನಮ್ಗೆ ಗೊತ್ತಿರೋ ಎಲ್ಲ ಸ್ನೇಹಿತರುಗಳಿಗೂ ಹೇಳ್ತೀವಿ, ಇದು ನೋಡಪ್ಪ ಈ ಥರ ಕಂಟೆಂಟ್ ಅಂತ. ಮತ್ತು ಇನ್ನೊಂದು ನಮಗೊಂದು ಐಡಿಯಾ ಬರ್ತಾ ಇದೆ, ಒಂದಕ್ಕಿಂತ ಒಂದು ಓರಿಗಳು ನೋಡಿ, ಅದು
ಹೌದು ಅಣ್ಣ.
ಅಣ್ಣ, ಇದೊಂದು ವಿಡಿಯೋ ಹಾಕೊಳ್ಳಿ ನನ್ನ ಮಗ ಇವತ್ತು
ಓರಿಗೋಸ್ಕರ ಎಷ್ಟೆಲ್ಲ ಮಾಡಿ
ಹಾಂ,
ನಡೀಲಿಲ್ಲ.
ಚೆನ್ನಾಗಿ ಬರ್ತಾನೆ.
ಅದೇ ಅಣ್ಣ, ಸಣ್ಣ ಪುಟ್ಟ ತಪ್ಪುಗಳಿರುತ್ತೆ ಅಣ್ಣ ನಮ್ಮ ಚಾನಲಲ್ಲೂ,
ಇರಲಿ ಇರಲಿ ಅಣ್ಣ.
ನೋಡಿ ನೋಡಿ, ಇವ್ ನಡೆಯೋ ಸ್ಟೈಲ್ ನೋಡಿ ಇಲ್ಲಿ.
ಶ್ರಮಿಸ್ಬಿಟ್ಟು ಅಣ್ಣ ಬೆಳೆಸ್ರಿ ಅಣ್ಣ. ಹಾಂ, ನೋಡ್ಬೋದು ಕರು ನಡೀತಾ ಇರೋದು.
ಇವತ್ತು ಜನ ಇರೋಕ್ ನಡೆದಿಲ್ಲ ನನ್ನ ಮಗ.
ಅಂದರೆ ಇಲ್ಲಿ ಜಾಗ ಸ್ವಲ್ಪ ಗ್ರೌಂಡ್ಗೆ ಗಾಬರಿ ಬೀಳ್ತದೆ.
ನಡೆಯೋ ಸ್ಟೈಲ್. ಹಾ, ಗಾಬರಿಯಿಂದ ಇಲ್ಲಿ ನಡೆದಿಲ್ಲ.
ಒಳ್ಳೆ ನಡಿಗೆನೂ ಐತೆ, ಎಸ್
ಬಾಲ ಮ್ಯಾಲ ಕೆಲ್ ಬರ್ತದೆ ನೋಡಿ.
ಬಾಲ ಎತ್ಕೊಂಡು ಓಡಾಡ್ತದೆ ಅಣ್ಣ.
ಕ್ಲೀನಾಗಿ ಎತ್ತಾಕ್ಬಿಡು.